ಒಂದು ಜಾತಿಯ ವೇದನೆ. ಯಾವ ಕಾರ್ಯ ಎನ್ನುವುದು ಸುಸಾಂಗವಾಗಿ ನೆರವೇರಬೇಕೆನ್ನುವಂಥ ತೀರ್ಮಾನದಲ್ಲಿ ನಾನಿದ್ನೋ ಅದೆಲ್ಲ ಒಂದು ಕಡೆ ಬದಿಗಿರಿಸುವ ಎಂಬ ಆಸೆ. ಓ ಶಾರದಾ,
ಓ.
ನಿನ್ನನ್ನು ನೋಡಿದಾಗ ಕೇಳಲೇಬೇಕಾದ ಪ್ರಶ್ನೆ ಒಂದನ್ನು ನಾನು ಮರೆತು ಅಂತ ಈಗ ನನ್ನ ನೆನಪಿಗೆ ಬಂತು.
ಹ್ಮ್. ಯಾವುದದು?
ಕೇಳಲೇಬೇಕು ಎನ್ನುವ ತೀರ್ಮಾನದಲ್ಲಿ ಮುಂದುವರಿದದ್ದು.
ಹಾ.
ಓ ಪದುಮ ನಯನೆ, ಓ ಸುಗುಣ ಸದನೆ, ಓ ಶಾರದಾ.
ಏನು? ಹಾ.
ಯಾಕೋ ಏನು ಮುಂದೆ ಏನು ಮಾಡಿದ್ರು ಶಬ್ದ ನೆನಪಾಗ. ಶಾರದಾ ಹತ್ರ ಎಳೆಯುವುದು ಬಿಟ್ಟರೆ ಹಿಂದೆ ಹೋಗುವುದು.
ನೀವು ಶಾರದಾ ಅಂತ ಕರೆಯುವಾಗಲೇ ಗೊತ್ತಾಯ್ತು, ಏನೋ ಹಲ್ಲಿಗೆ ಸಿಕ್ಕಿಕೊಂಡಾಗೆ ಮಾತಾಡ್ತಿದ್ದೆ.
ಅದೇ ಸಮಸ್ಯೆ ಆಗುದು. ಇಷ್ಟೊತ್ತಿನವರೆಗೆ ಸಿಕ್ಕಲಿಲ್ಲ, ಈಗಲೇ ಸಿಕ್ತಲ್ಲ ಅಂತ. ಆದ್ರೆ ಸಿಕ್ಕಿದ್ದು ಬೇರೆ ಯಾರದ್ದಲ್ಲ, ನನ್ನದ್ದೇ ಸ್ವಂತದ್ದು ಅಂತ ಈಗ ಗೊತ್ತಾಯ್ತು.
ಅದು ಒಳ್ಳೇದು.
ಶಾರದಾ, ಕೇಳಲೇಬೇಕೆನ್ನುವ ಉತ್ಸಾಹ ನಿನ್ನನ್ನು ನೋಡಿದಾಗ.
ಹ್ಮ್. ಹ್ಮ್.
ಸಮಪ್ರಾಯ, ಇದು ಯೋಗ್ಯವಾದಂಥ ಕಾಲ.
ಹ್ಮ್.
ಇಂತಹ ಕಾಲದಲ್ಲಿ ಆಗಲೇಬೇಕಾದಂಥ ಸಂಸ್ಕಾರ ಮದುವೆ.
ಹ್ಮ್.
ಓ ಶಾರದಾ, ನಿನಗೆ ಮದುವೆ ಬೇಡವೇನೆ?
ಏನು?
ನಿನಗೆ ಮದುವೆಯ ಪ್ರಾಯ ಅಲ್ವಾ? ಅದಕ್ಕಾಗಿ ಈ ಕಾಲಕ್ಕೆ ನಿನಗೆ ಮದುವೆ ಬೇಡವೇನೆ? ಅದೆಲ್ಲವನ್ನ ಮರೆತು ಮುನ್ನಡೆದಿಯೇನೆ? ಮದುವೆ ಬೇಡವೇನೆ?
ನನ್ನಲ್ಲಿ ಈ ಪ್ರಶ್ನೆ.
ಲೋಕವಂದ್ಯ ನಿನ್ನ ನುಡಿಗೆ ಶೋಕ ಕಾಂಬುದ. ಲೋಕವಂದ್ಯ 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 ನಿನ್ನ ನುಡಿಗೆ ಶೋಕ ಕಾಂಬುದ, ಶೋಕ ಕಾಂಬುದ. ಅಹಹ ಅಹಹ. ಓಕರಿಸುತ್ತಲಿದ್ದು ನಾವು, ಓಕರಿಸುತ್ತಲಿದ್ದು ನಾವು ಸೋಕಲಹುದೇ ವಿರಹ. ಓಕರಿಸುತ್ತಲಿದ್ದು ನಾವು, ಓಕರಿಸುತ್ತಲಿದ್ದು ನಾವು ಸೋಕಲಹುದೇ ವಿರಹ, ಸೋಕಲಹುದೇ ವಿರಹ, ಸೋಕಲಹುದೇ ವಿರಹ.
ಕರುಣನಿಧಿ ಹೀಗಿರಲ್ಕೆ ತರುಣಿಯರನ್ನು ವರಿಸಿ, ಕರುಣನಿಧಿಯ ಕರುಣನಿಧಿ ಹೀಗಿರಲ್ಕೆ ತರುಣಿಯರನ್ನು ವರಿಸಿ, ತರುಣಿಯರನ್ನು ವರಿಸಿ, ಹರುಷದಿಂದ ಲಗ್ನವಾಗದಿರುವೆ ಯಾಕೆ ಸಹಸಿ, ಹರುಷದಿಂದ ಲಗ್ನವಾಗದಿರುವೆ, ಹರುಷದಿಂದ ಲಗ್ನವಾಗದಿರುವೆ ಯಾಕೆ ಸಹಸಿ, ಹರುಷದಿಂದ ಲಗ್ನವಾಗದಿರುವೆ ಯಾಕೆ ಸಹಸಿ, ಯಾಕೆ ಸಹಸಿ ಲೋಕವಂತ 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 ನಿನ್ನ ನುಡಿಗೆ ಶೋಕ ಕಾಪುದ ಶೋಕ ಕಾಪು. ಆಹಾ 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 ಆಹಾ. ಲೋಕವಂತ ನಿನ್ನ ನುಡಿಗೆ ಶೋಕ ಕಾಪುದ ಓಕರಿಸುತ್ತಲಿದ್ದು ನಾವು ಸೋಕಲಹುದೇ, ಓಕರಿಸುತ್ತಲಿದ್ದು ನಾವು ಸೋಕಲಹುದೇ ವಿರಹ, ಸೋಕಲಹುದೇ ವಿರಹ. ಆ ಆ ಆ ಲೋಕವಂದ್ಯ ನಿನ್ನ ನುಡಿಗೆ, ಲೋಕವಂದ್ಯನ ನಿನ್ನ ನುಡಿಗೆ ಶೋಕ
ಶಾರದೆ, ನಿನಗೆ ಮದುವೆ ಬೇಡವೇ ಅಂತ ನೀವೀಗ ಪ್ರಶ್ನಿಸ್ತಾ ಇದ್ದೀರಿ.
ಹ್ಮ್, ಹೌದು. ಹೌದೇ?
ನಿಮ್ಮ ಮಾತು ನನಗೆ ನಗು ತರುತ್ತಾ ಇದೆ.
ಯಾಕೆ?
ಇದು ಸಾಧುವೇ ಅಂತ ನಾನು ಯೋಚನೆ ಮಾಡುವುದು.
ಯಾಕಲ್ಲ?
ಶಾರದೆಗೆ ಮದುವೆ ಬೇಡ ಅಲ್ಲ, ಬೇಡವೇ ಅಂತ ಯೋಚಿಸುವ ನಿಮಗೆ ಮದುವೆ ಬೇಡವಾ?
ಹ್ಮ್, ಬೇಡವೇ? ಹಾ
ನೀವು ಮದುವೆ ಬೇಡವಾ ಅಂತ ಕೇಳುವುದು ನೋಡಿದ್ರೆ ಮದುವೆಯಾಗಿ ಸಂಸಾರದ ಸುಖವನ್ನು ಅನುಭವಿಸಿ ಮಕ್ಕಳಾಗಿ ಸಂತೃಪ್ತಿಯಿಂದ ಪ್ರಶ್ನಿಸುವ ಹಾಗುಂಟು.
ಹಾ ಹಾ, ಓ, ನಾ ಕೇಳಿದ್ದು.
ನೀವೇ ಮದುವೆ ಆಗ್ಲಿಲ್ಲ, ಮತ್ತೆ ನನಗೆ ಮದುವೆ ಬೇಕಾ ಅಂತ ಕೇಳ್ತೀರಿ.
ಹಾ, ಓ ಹಾಗೆ.
ಎಲ್ಲ ಜೋಡಿಯನ್ನೊಂದು ಮಾಡ್ತೀರಿ, ಗಂಡಿಗೆ ಹೆಣ್ಣು, ಹೆಣ್ಣಿಗೆ ಗಂಡು
ಹಾ, ಹೌದು, ಮೊದಲೇ ನಿಶ್ಚಯ
ಅಂತ ಬ್ರಹ್ಮದೇವನ ನಿಶ್ಚಯ ಅಂತ ನೋಡಿದವರಾಡದು.
ಅಲ್ವಾ?
ಆದ್ರೆ ಬ್ರಹ್ಮದೇವನಿಗೆ ಇಲ್ಲಿವರೆಗೊಂದು ನಿಶ್ಚಯ ಆಗ್ಲಿಲ್ವಲ್ಲ, ನೀವ್ಯಾಕೆ ಮದುವೆ ಆಗ್ಲಿಲ್ಲ, ನೀವ್ಯಾಕೆ ಸಂಸಾರದ ಸುಖವನ್ನು ಅನುಭವಿಸ್ತಿಲ್ಲ ಎನ್ನುವ ಪ್ರಶ್ನೆ ನನ್ನದು.
ಹಾ, ಅಂದ್ರೆ ಪ್ರಶ್ನೆಗೆ ಪ್ರಶ್ನೆಯೇ ಉತ್ತರ ಆಯಿತು ಅಂತ.
ಹ್ಮ್,
ಈಗ ನಾನು ಮದುವೆ ಬೇಡವಂತ ಕೇಳಿದ್ದಕ್ಕೆ ಮದುವೆ ಯಾಕಾಗ್ಲಿಲ್ಲ ಎನ್ನುವುದು ಪ್ರಶ್ನೆ.
ಹೌದು.
ಹೌದು, ಅದೆಷ್ಟೋ ಜೀವರಾಶಿಗಳನ್ನು ಸೃಷ್ಟಿ ಮಾಡಿದವ ನಾನು. ಹೌದು, ನನಗೆ ಬೇಕು ಅಂತಾದರೆ ನನ್ನ ಸೃಷ್ಟಿಯಲ್ಲಿ ವಿಶೇಷವಾದಂಥ ಯಾವ ಲೋಪದೋಷವೂ ಇಲ್ಲದೆ ನ್ಯೂನ್ಯತೆ ಇಲ್ಲದಿರುವಂಥ ಸೌಂದರ್ಯದ ರಾಶಿಯನ್ನ ಮಾಡಿ ನಾನು ಸಿದ್ಧಪಡಿಸಿಕೊಳ್ಳಬಹುದಿತ್ತು.
ಹ್ಮ್, ಆ ಆ ಒಂದು ಚಂದದ ಹೆಣ್ಣನ್ನು ಸೃಷ್ಟಿ ಮಾಡ್ಬೋದಿತ್ತು.
ಇದುವರೆಗೆ ಅಂಥದ್ದೊಂದು ಕಲ್ಪನೆಯೂ ನನ್ನ ಜೀವಮಾನದಲ್ಲಿ ಬರಲಿಲ್ಲ.
ಸೃಷ್ಟಿ ಆಗ್ಲೇ ಇಲ್ವಾ?
ಸೃಷ್ಟಿ ಆಗಲಿಲ್ಲ ಅಂತಲ್ಲ, ನನಗೆ ಬೇಕಾದ ಸೃಷ್ಟಿಯೇ ಆಗಲಿಲ್ಲ.
ಆಗಲೇ ಇಲ್ವಾ ಇಲ್ಲಿವರೆಗೂ?
ಹಾಗೆ ಆಗಲೇ ಇಲ್ವಾ ಎನ್ನುವ ಪ್ರಶ್ನೆ ಬಂತ ಆಗಿದೆ ಎನ್ನುವುದು ಗೊತ್ತಾಯ್ತು.
ಹ್ಮ್, ಎಲ್ಲಿ, ಯಾರು, ಹೇಗೆ, ಏನು?
ಈಗ ನಾನು ಮದುವೆ ಆಗಲೇಬೇಕು ಅಂತಾದ್ರೆ ಅಂಥದ್ದೊಂದು ವಿಶೇಷ ಸೃಷ್ಟಿ ಬೇಕಾ ಬೇಡವಾ?
ಹ್ಮ್ ಹ್ಮ್,
ಉಂಟು, ಸೃಷ್ಟಿ ಉಂಟು.
ಆ
ಎಷ್ಟು ಉಂಟು, ಹೇಗುಂಟು, ಅದನ್ನು ಪಡೆಯುವುದೇ ಹೇಗೆ ಎನ್ನುವುದು ಪ್ರಶ್ನೆ ಆಗುಂಟು.
ಆ ಹೌದಾ?
ಹೌದು.
ನಾನು ಕೂಡ ಹಾಗೆ ಮದುವೆಯಾಗಬೇಕು ಅಂತ ಯೋಚಿಸಿದ್ದೇನೆ.
ಹಾ ಹಾ,
ಮದುವೆಗೆ ಅನುರೂಪನಾದ ವರ ಸಿಗಲಿಲ್ಲ.
ಹೌದಾ?
ನನ್ನ ಕಲ್ಪನೆಯಲ್ಲಿ ಮದುವೆಯಾಗುವ ವರ ಹೀಗೆ ಇರಬೇಕು ಅಂತ ನಾನು ಯೋಚನೆ ಮಾಡಿದ್ದೇನೆ.
ಹೀಗೆ ಇರಬೇಕು ಅಂತ ಕನಸನ್ನು ಕಟ್ಟಿಕೊಂಡಿದ್ದೆ ಅಂತ ಆಯ್ತು.
ಹೌದು, ಅದು ಹೇಗೆ ಗೊತ್ತು?
ಅದು ಹೇಗೆ?
ನನ್ನನ್ನು ಮದುವೆಯಾಗುವವನಿಗೆ ಹೆಚ್ಚು ಕಡಿಮೆ ಇಷ್ಟೇ ಎತ್ತರ ಇರಬೇಕವ.
ಹಾ,
ನನಗೆ ಜೋಡಿ ಸರಿಯಾಗಬೇಕು ಅಂತಂದ್ರೆ ಅವ ಇಷ್ಟೇ ಎತ್ತರ ಇರಬೇಕು.
ಹೆಚ್ಚು ಕಡಿಮೆ ಇಷ್ಟೇ.
ಹ್ಮ್,
ಹಾ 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 ಹಾ, ಅಳತೆ ಸರಿ ಉಂಟಪ್ಪ.
ಆಗ್ಬೋದು.
ಹಾ
ಕಣ್ಣು ಹೀಗೆ ಇರಬೇಕು, ಕಣ್ಣಿದೇ ಇರಬೇಕು, ಇದೇ ಕಣ್ಣು, ಹೌದು, ಇದೇ ಹುಬ್ಬು, ಇದೇ ಮೂಗು, ಮೀಸೆ ಹೀಗೆ ಇರಬೇಕು, ಮೀಸೆ ಹೀಗೆ ಇರಬೇಕು, ಆ ಮೀಸೆಗೆ ತಕ್ಕುದಾದ ಈ ಗಡ್ಡೆ ಇರಬೇಕು, ಇಷ್ಟೇ ಇರಬೇಕು.
ಹಾ ಹಾ, ಇದೇ ಕಣ್ಣು, ಅದೇ ಕಣ್ಣು. ಹಾ ಹಾ, ಇದೇ ಉಬ್ಬು. ಹಾ, ಮೀಸೆ ಹೀಗೆ. ಹಾ, ಗಡ್ಡ ಇಷ್ಟೇ ಇರ್ಬೇಕಾ? ಹಾ, ಹೌದಪ್ಪ.
ಕೆಲವು ಗಡ್ಡ ನೋಡಬೇಕು, ಮುಖವೇ ಕಾಣಿಸುವುದಿಲ್ಲ, ಗಡ್ಡವೇ ಕಾಣಿಸುವುದು.
ಇದು ಹೇಗೆ?
ಮುಖಕ್ಕೊಪ್ಪು ಮೀಸೆ, ಮೀಸೆಗೊಪ್ಪುವ ಗಡ್ಡ, ಆ ಕೈಕಾಲುಗಳು ಹೀಗೆ ಇರಬೇಕು.
ಹಾ ಹಾ ಹಾ
ಮತ್ತೆ ನಾನು ಮದುವೆ ಆಗುವವನಿಗೂ ಇಷ್ಟೇ ತಲೆ ಇರಬೇಕು.
ಹಾ,
ಒಂದು ತಲೆ ಇದ್ರೆ ಸಾಕಾಗುದಿಲ್ಲ, ಹೆಂಡತಿಯ ಸಮಸ್ಯೆ ಪರಿಹರಿಸಬೇಕು, ಅವನಿಗೆ ನಾಲ್ಕು ತಲೆ ಬೇಕು.
ನಾಲ್ಕು ತಲೆ ಬೇಕೆ? ಕಡಿಮೆ ಆಗ್ತದೆ ಅಂತಂದು ಹೇಳಲಿಲ್ಲ.
ಉಪಯೋಗಿಸ್ಬೋದು ಅಂತ.
ಹಾ ಹಾ, ಅಂದ್ರೆ ಒಟ್ಟಾರೆಯಾಗಿ
ಅಂದ್ರೆ ನಿಮ್ಮ ಹಾಗೆ ಇರ್ಬೇಕು.
ಶಾರದಾ, ನಾನು ಮದುವೆ ಆಗಬೇಕು ಅಂತ ಕನಸನ್ನು ಕಟ್ಟಿಕೊಂಡವ.
ಓ ಹ್ಮ್
ನಾನು ಮದುವೆ ಆಗುವವಳು ಇರಬೇಕು ಹೇಗೆ ಗೊತ್ತಾ?
ಹೇಗೆ?
ಹೆಚ್ಚು ಕಡಿಮೆ ಇಷ್ಟೇ ಎತ್ತರ ಇರಬೇಕು. ಈ ಎತ್ತರ ಸರಿ ಉಂಟು ನೋಡಿ.
ಮತ್ತೆ ಇನ್ನು ಇದಕ್ಕಿಂತ ಎತ್ತರ ಎಲ್ಲಿ ಇಲ್ಲ ಬಹುಶಃ.
ಬಹುಶಃ ಇಲ್ಲಿ ಸಿಗ್ಲಿಕ್ಕಿಲ್ಲ. ಹಣೆ ಹೆಚ್ಚು ಕಡಿಮೆ ಹೀಗೆ ಇರಬೇಕು.
ಹೀಗೆ ಇರ್ಬೇಕು.
ಹೌದು. ಆ ಹುಬ್ಬು ಅಂತ ಹೇಳಿದ್ರೆ ಅಷ್ಟೇ ತಿದ್ದಿ ತೀಡಿದಾಗಿರ್ಬೇಕು. ಕಣ್ಣು ಅಂತ ಹೇಳಿದ್ರೆ ಮೀನಿನ ಆಕೃತಿಯ ಕಣ್ಣು ಹೀಗೇ ಇರಬೇಕು.
ಹ್ಮ್ ಹ್ಮ್
ಆ ಮೂಗು ಕೆಂಡ ಸಂಪಿಗೆ ಹಾಗೆ ಹೀಗೇ ಇರಬೇಕು. ಆ ಕಂಠ, ಆ ಮೈಮಾಟ, ಆ ಅಂಗಸೌಷ್ಠವ ಒಟ್ಟಾರೆಯಾಗಿ ನಾನು ಮದುವೆ ಆಗುವವಳು ಹೀಗೆ ಇರಬೇಕು.
ಹಾ ಹಾ ಹ್ಮ್ ಇದೇ ಕಣ್ಣು, ಇದೇ ಹುಬ್ಬು, ಇದೇ ಮೂಗು, ಇದೇ ಬಾಯಿ, ಇದೇ ಕಿವಿ ಅಂತಾದ್ರೆ ನನ್ನಾಗೆ ಆಯ್ತು.
ಹೌದು ಹೌದು.
ನನ್ನಾಗೆ ಅಂತ ಹೇಳಿದ್ರೆ ನನಗೆ ನಾನೇ,
ನೀನು ಎಣಿಸಿದ ಹಾಗೆ ಹೀಗೆ ಇರಬೇಕು ಅಂತಾದ್ರೆ ನನ್ನ ಹಾಗೆ ಮತ್ತೆ ಯಾರಿಲ್ಲ. ನನ್ನ ಹಾಗೆ ನಾನೇ,
ನನಗೆ ನಾನೇ, ನನಗೆ ನೀನು,
ನನಗೆ ನಾನೇ, ನನಗೆ ನೀ,
ನಿನಗೆ ನಾನು, ನಿನಗೆ ನಾನು, ನನಗೆ ನೀನು, ನೀನು
ನನಗೆ ನೀನು, ನಿನಗೆ ನಾನು, ನಾನು.
ನಿನಗೆ ನಿನಗೆ.